ಎಷ್ಟು ಚಂದ ಕಟ್ಟಿರ್ತಾರೆ ಕಥೆಗಳು, ಎಷ್ಟು ಮಾರ್ಮಿಕವಾಗಿರ್ತವೆ. ಒಂದು ಮನೆಯಾಗ ಒಬ್ಬ ತಾಯಿ ಬಹಳ ಶ್ರೀಮಂತಳು. ಪತಿ ದೇಹ ಬಿಟ್ಟಿದ್ದ, ಒಬ್ಬನೇ ಮಗ ಇದ್ದ, ಸಾಕಷ್ಟು ಸಂಪತ್ತ ಮನೆಯಲ್ಲಿ. ಆ ಮಗನನ್ನು ಬಹಳ ಚೆನ್ನಾಗಿ ನೋಡಿಕೋತಾ ಇದ್ಲು ತಾಯಿ. ಆಕೆಗೆ ಆತನೇ ಪ್ರಾಣ. ಒಬ್ಬನೇ ಮಗ, ಪತಿ ಇಲ್ಲ, ಸಾಕಷ್ಟು ಐಶ್ವರ್ಯ ಮನೆಯಲ್ಲಿ. ಒಂದು ದಿವಸ ಹುಡುಗನಿಗೆ ಆರೋಗ್ಯ ತಪ್ಪಿತು. ಹಾಸಿಗೆ ಹಿಡ್ದ ಆತ ಬಹಳ ಬಳಲ್ತಾ ಇದ್ದ, ಜ್ವರ ಏರ್ತಾ ಇತ್ತು. ತಾಯಿಗೆ ಭಯ ಆಯ್ತು. ಒಬ್ಬನೇ ಮಗ, ಎಷ್ಟು ಛಲೋ ಮಗ, ಎಷ್ಟು ಸುಂದರ, ಎಷ್ಟು ಒಳ್ಳೆಯ ಸದ್ಗುಣಿ, ಇಷ್ಟೆಲ್ಲ ಸಂಪತ್ತಿನ ಒಡೆಯ ಹುಡುಗ, 7-8 ವರ್ಷದ ಹುಡುಗ. ತಾಯಿಗೆ ಬಹಳ ಚಿಂತೆ ಆಯಿತು, ನೋವಾಯಿತು. ದೊಡ್ಡ ಡಾಕ್ಟ್ರನ್ನ ಕರೆಸಿದ್ಲು. ಡಾಕ್ಟ್ರ್ ಬಂದರು, ಪರೀಕ್ಷಾ ಮಾಡಿದರು. ಆ ಬಳಿಕ ತಾಯಿಗೆ ಹೇಳಿದರು, ನೀನು ಚಿಂತೆ ಮಾಡಬೇಡ, ಇವನನ್ನು ಉಳಿಸೋದು ನನ್ನ ಜವಾಬ್ದಾರಿ ಅಂತ. ಔಷಧವನ್ನು ಬರಕೊಟ್ಟ, ತಾಯಿಗೆ ಭರವಸೆ ಹೇಳ್ದ. ಡಾಕ್ಟ್ರು ಹೊರಟ. ಇನ್ನ ಬಾಗಿಲ ದಾಟಿರಲಿಲ್ಲ, ಡಾಕ್ಟರ್ ಹಾರ್ಟ್ ಫೇಲ್ ಆಯಿತು. ಇದು ಆಶ್ಚರ್ಯ. ಹುಡುಗನ್ನ ಉಳಿಸ್ತೇನೆ ಅಂತ ಹೇಳಿದ ಡಾಕ್ಟರ್ ಹೋದರು, ಗಾಳಿ ಬೀಸ್ತಷ್ಟೇ ಅಷ್ಟು. ಯಾಕೆ ಹೋದರು ಅಂತಲ್ಲ, ಸುಮ್ಮನೆ ನೆಪ ಅದು ಹಾರ್ಟ್ ಫೇಲ್ ಆಗ್ತದೆ. ಮತ್ತು ಏನರೇ ಫೇಲ್ ಆಗಲಾರ್ದೆ ಸಾವು ಹೆಂಗೆ ಬರ್ತದೆ ಅದು ಹೇಳಿ. ಯಾವುದರ ಒಂದು ಫೇಲ್ ಆಗಬೇಕಲ್ಲ. ನಾವು ಸುಮ್ಮನೆ ಅದರ ಮೇಲೆ ಇದರ ಮೇಲೆ ಅದರ ಮೇಲೆ ಹಾಕ್ತೇವೆ. ಬಸವಣ್ಣ ಹೇಳ್ತಾರೆ, ಏನಿಲ್ಲ, ಕಾಲದ ಗಾಳಿ ಬೀಸ್ತದ, ಪಣತೆಗಳ ದೀಪಗಳು ಹೊಯ್ದಾಡ್ತವ, ಒಂದು ದಿವಸ ಆರಿ ಹೋಗ್ತವ. ಎಷ್ಟು ಚಂದ ಕಲ್ಪನಾ ಅದ. ಹಂಗೆ ನಮ್ಮದು ಯಾವ ಭರವಸೆ. ಸುಮ್ಮನೆ ಈಗ ಮನೆಗೆ ಹೋಗಿ ಮುಟ್ಟುತ್ತೇವತ್ತರ ಎಲ್ಲದ ಹಾದ್ಯಾಗ ದೀಪ ಆರಿ ಬಿಡಬಹುದು ಅಷ್ಟೆ. ನಿಮ್ಮದಲ್ಲ, ನಂದು.
ಯಾವ ದೀಪ ಆದರೆ ಏನಾಯ್ತು? ಎಲ್ಲ ಆರ್ತವ. ಕೆಲವು ಬಹಳ ಬೇಗ ಬೇಗ ಆರಿ ಹೋಗ್ತವ, ಕೆಲವು ತಡ ಮಾಡಿ ತಡ ಮಾಡಿ ತಡ ಮಾಡಿ ಆರ್ಲಿಯೋ ಬ್ಯಾಡೋ ಆರ್ಲಿಯೋ ಬ್ಯಾಡೋ. ಒಂದು 100 ವರ್ಷ ಆಗಿರ್ತದೆ, ಕಣ್ಣು ಕಾಣಿಸೋದಿಲ್ಲ, ಕಿವಿ ಕೇಳಿಸಂಗಿಲ್ಲ, ತನ್ನ ಹೆಸರು ತನಗೆ ನೆನಪಿಲ್ಲ. ಆದರೂ ಸಹಿತ ಇನ್ನಾದು ಮಿಣಕ್ ಮಿಣಕಾಗಿ ಉರಿತಾನೇ ಇರ್ತದೆ, 100 ಆಗ್ತದೆ, ಒಂದು ದಿವಸ ಗಾಳಿಗೆ ಹೋಗಿ ಬಿಡ್ತದೆ. ಒಟ್ಟು ಹೋಗೋದು ಇದು ಪ್ರಕೃತಿ. ಬರ್ತದ, ಸ್ವಲ್ಪ ಕಾಲ ಇರ್ತದೆ, ಕೊನೆಗೆ ಹೋಗ್ತದೆ. ಈ ಪ್ರಕೃತಿಯೊಳಗೆ ಕಾಲದ ಗಾಳಿ ಬೀಸ್ತದೆ. ಎಲ್ಲ ರಚನೆಗಳು ಮರೆಯಾಗ್ತವ, ಕಾಲದ ಗಾಳಿಯದ. ನಾವೇನು ಮಾಡ್ತೇವೆ ಅಂದರೆ ಇದನ್ನು ಸ್ಥಿರ ಮಾಡಬೇಕು ಅಂತ ನಮಗ ನಮ್ಮ ಹೆಸರು ಸ್ಥಿರ ಇರಬೇಕು ಈ ಜಗತ್ತಿನೊಳಗೆ. ನಮ್ಮ ಅಲ್ಲೇನು ನಮ್ಮ ಕೀರ್ತಿ ಸ್ಥಿರವಾಗಿರಬೇಕು. ಹಿಂಗೆ ನಾವು ಮಾಡೋದಿಲ್ಲ. ಮನೆ ಕಟ್ಟಬೇಕು ಹೆಂಗೆ ಬೀಳಬಾರದು ಅಂತ. ಒಂದರೆ ಮನೆ ಅದಾವೇನು ಈ ಜಗತ್ತಿನಾಗ ಬೀಳಲಾರ್ದಂಥವು? ಸಾಧ್ಯ ಅದ ಏನು? ನಮ್ಮ ಮೂರ್ತಿ ನಾವು ಸ್ಥಾಪನಾ ಮಾಡ್ತೇವೆ, ನಮ್ಮವೇ ಮೂರ್ತಿಗಳನ್ನು ಸ್ಥಾಪನಾ ಮಾಡ್ತೇವೆ, ಮಾಡಿ ಎಷ್ಟು ಸಂತೋಷ ಪಡ್ತೇವೆ. ನಾ ಸತ್ರ ಚಿಂತಿಲ್ಲ, ಇನ್ನು ಮೂರ್ತಿ ಉಳಿತಲ್ಲ ಅಂತ. ಅದಕ್ಕಿದಕ್ಕೇನು ಸಂಬಂಧ? ನಾನೇ ಹೋಗುವಾಗ ಮೂರ್ತಿರೆ ಎಲ್ಲಿರ್ತದೆ? ಭೂಮಿನೇ ಮರೆಯಾಗಿ ಹೋಗುವಾಗ ಯಾವುದಕ್ಕೇನು ಅರ್ಥ ಅದ? ಜಗತ್ತೇ ಹೀಗೆ ಹೋಗ್ತಾ ಇರೋದಿದೆ. ಬರೇ ಈ ದೀಪಗಳಷ್ಟೇ ಇದು ಆಗ್ತವಂತಲ್ಲ, ಆರ್ತವಂತಲ್ಲ, ವಿಶ್ವವೇ ಮರೆಯಾಗ್ತದೆ. ಸೂರ್ಯ ಆರ್ತಾನ, ನಕ್ಷತ್ರಗಳಾರಿ ಹೋಗ್ತಾವ, ಇಡೀ ಜಗತ್ತಿನ ಎಲ್ಲ ಬೆಳಕು ಒಂದು ದಿವಸ ನಂದಿ ಹೋಗ್ತದೆ. ಹೀಗಿದ್ದಾಗ ನಮ್ಮ ನಮ್ಮ ಚಿಕ್ಕ ಚಿಕ್ಕ ಹಣತೆಗಳು ಎಲ್ಲಿ ಉಳಿತಾವ? ಏತದ್ ಯೋನೀನಿ ಭೂತಾನಿ ಸರ್ವಾಣಿ ಇತಿ ಉಪಧಾರಯ ಅಹಂ ಕೃತ್ಸ್ನಸ್ಯ ಜಗತಃ ಪ್ರಭವಃ ಪ್ರಲಯಸ್ತಥಾ. ಮುಂದೆ ಒಂದು ಮಾತು ಹೇಳ್ತಾರೆ, ಉಳಿಯುವಂಥದ್ದು ಒಂದು ವಸ್ತು ಅದ.
ಅದು ಗಾಳಿಗೆ ನಾಶ ಆಗೋದಲ್ಲ, ಬಯಲಲ್ಲಿ ಸಿಕ್ಕಾಕೊಳ್ಳೋದಲ್ಲ, ಮಣ್ಣು ನೀರುಗಳಿಂದ ನಿರ್ಮಾಣ ಆಗುವಂಥದ್ದಲ್ಲ. ಎಲ್ಲವೂ ಮರೆಯಾದಾಗಲೂ ಸಹಿತ ಉಳಿಯುವಂಥ ಒಂದು ವಸ್ತು ಅದ, ಅದೇ ದೇವರು. ಅದು ದೇವರು, ಅದು ಪರವಸ್ತು, the reality, supreme reality, the principle of existence, the timeless truth. ನೋಡಬೇಕು ಅಂಥದ್ದೊಂದು ವಸ್ತು. ಅಂಥ ವಸ್ತುವಿನ ಜ್ಞಾನಕ್ಕೆ ವಿಜ್ಞಾನ ಅಂತ ಕರೀತಾರೆ. ಅನುಭೂತಿ ಅಥವಾ ಜ್ಞಾನ ಅಂತ ಕರೆಯೋದು. ಜಗತ್ತಿನ ಜ್ಞಾನಕ್ಕೆ ವಿಜ್ಞಾನ ಅಂತ ಕರೆಯೋದು. ಎರಡರ ಜ್ಞಾನ ಬೇಕಾಗ್ತದ ಮನುಷ್ಯಾಗ, ಅದೇ ಜ್ಞಾನ ವಿಜ್ಞಾನ ಯೋಗ. ಯಾವುದು ಬರ್ತದ ಹೋಗ್ತದ ಅದನ್ನು ನಾವು ತಿಳ್ಕೋಬೇಕು, ಅದು ವಿಜ್ಞಾನ. ಯಾವುದು ಬರೋದು ಇಲ್ಲ ಹೋಗೋದು ಇಲ್ಲ, ಶಾಶ್ವತವಾಗಿ ಯಾವುದು ಇರ್ತದ ಅದನ್ನು ತಿಳ್ಕೊಳ್ಳೋದಕ್ಕೆ ಜ್ಞಾನ. ಅದು ಆತ್ಮಜ್ಞಾನ, ಸತ್ಯಜ್ಞಾನ, ಅದು ಬ್ರಹ್ಮಜ್ಞಾನ. ಎರಡು ಜ್ಞಾನಗಳಿವ, ಒಂದು ಜ್ಞಾನ, ಒಂದು ವಿಜ್ಞಾನ. ಆ ವಸ್ತು ಹೇಗದ ಅಂದ್ರೆ, ಅಹಂ ಕೃತ್ಸ್ನಸ್ಯ ಜಗತಃ ಪ್ರಭವಃ ಪ್ರಲಯಸ್ಥಥ. ಜಗತ್ತ ಹುಟ್ಟುತ್ತದ, ಜಗತ್ತ ಸಾಯ್ತದ, ಇದಕ್ಕೆ ಆಧಾರವಾಗಿ ಯಾವುದು ಇರ್ತದಲ್ಲ ಅದೇ ದೇವರು. ಅದು ದೇವರು, ಅದು ನಾಶ ಆಗೋದಲ್ಲ, ಅದು ಹುಟ್ಟೋದು ಇಲ್ಲ, ನಾಶವಾಗೋದು ಇಲ್ಲ. ಅಂಥ ವಸ್ತುವಿಗೆ ದೇವರು ಅಂತ ಕರೀತಾರೆ. ನಾವೇನು ದೇವರು ಅಂತ ಗುರುತಿಸ್ತೇವಲ್ಲ, ಅವೆಲ್ಲ ಒಡೆಯುವಂಥವು, ಅವೆಲ್ಲ ನಾಶವಾಗುವಂಥವು, ನಿರ್ಮಾಣಗೊಳ್ಳುವಂಥವು. ನಾವು ನಿರ್ಮಿಸ್ತೇವೆ, ಆದ್ದರಿಂದ ಒಡೆದು ಹೋಗ್ತಾವ, ನಾಶವಾಗ್ತಾವ. ಆದರೆ ನಿಜವಾದ ದೇವರು ಅದು ನಾಶವಾಗೋದಲ್ಲ. ಯಾಕೆ? ಅದು ಕಾಲದ ಮೂಲ. ಕಾಲ ಆರಂಭ ಆದದ್ದೇ ಅದರಿಂದ. ಕಾಲ ಒಂದು ದಿವಸ ನಿಂತು ಹೋಗೋದೇ ಅದರಲ್ಲೇ. ಇಂಥ ಅಪ್ರತಿಮ ಮೂಲ ವಸ್ತುವಿಗೆ ನಾವು ದೇವರು ಅಂತ ಕರಿ. ಅದಕ್ಕೆ ಶರಣರು ಶೂನ್ಯ ಅಂತ ಕರೆದ್ರು. ಅಲ್ಲಮ ಬಯಲ ಬಯಲ ಅಂತ ಕರೆದ. ಎಷ್ಟು ಚಲೋ ಶಬ್ದಗಳು. ಋಷಿಗಳದಕ್ಕೆ ಪರಬ್ರಹ್ಮ ಅಂತ ಕರೆದ್ರು.
ಅದಕ್ಕಿಂತ ಮುಂದೆ ಹೋಗಿ ಕೆಲವರು ಏನು ಇಲ್ಲ ಅದೇ ದೇವರು, ನಾಸ್ತಿನಾಥ ಅದು ದೇವರು. ಇಂಥ ದೇವರು, ಅದರ ಮೇಲೆ ಈ ಸಮಸ್ತವಾದ ಜಗತ್ತ ಬರ್ತದ, ಜಗತ್ತ ಮರೆಯಾಗಿ ಹೋಗ್ತದೆ. ಆದರೆ ವಸ್ತು, ಮೂಲ ವಸ್ತು ಅದು ದೇವರು ಉಳಿತದ. ಎರಡರ ಜ್ಞಾನ ಮಾಡಿಕೊಂಡ್ರೆ ಬದುಕು ಯೋಗವಾಗ್ತದೆ. ಇದು ಜ್ಞಾನ ವಿಜ್ಞಾನ ಯೋಗ. ಎಷ್ಟು ಚಂದದ ನಾವು ತಿಳ್ಕೊಳ್ಳೋದದು. ಇಟಾಲಿ ಗ್ರೀಕ್ ದೇಶದೊಳಗೆ ಒಬ್ಬ ಡಯೋಜನಿಸ್ ಅಂತ ಆಗಿ ಹೋದ. ಬಹಳ ದೊಡ್ಡ ಜ್ಞಾನಿ ಮನುಷ್ಯ. ಮಳೆ ಬರ್ತದೆ. ಬಹಳ ದೊಡ್ಡ ಜ್ಞಾನಿ ಮನುಷ್ಯ. ಮೈ ಮೇಲೆ ಬಟ್ಟೆಗಳಿಲ್ಲ, ಒಂದು ತುಣುಕು ಬಿಟ್ಟರೆ ಏನಿಲ್ಲ ಮೈ ಮೇಲೆ. ಆತನ ಹತ್ತಿರ ಒಂದು ನಾಯಿ, ಕೈಯಲ್ಲಿ ಒಂದು ಬಡಿಗೆ, ಇನ್ನೊಂದು ಕೈಯಲ್ಲಿ ಒಂದು ಪಾತ್ರೆ. ಇದು ಅವನ ಆಸ್ತಿ. ಎಷ್ಟು ಮಜಾ ಆತ ಬದುಕೋ ರೀತಿ ಹೇಳಿ. ಇಂಥ ಒಬ್ಬ ಸಂತನಾಗಿ ಹೋದ ಗ್ರೀಕ್ ದೇಶದೊಳಗೆ 2500 ವರ್ಷಗಳ ಹಿಂದೆ. ನಮ್ಮಲ್ಲಿ ಸರ್ವಜ್ಞ ಆದಂಗ, ನಮ್ಮಲ್ಲಿ ಅಲ್ಲಮ ಆದಂಗ ಅಂಥ ಒಬ್ಬ ಮಹಾನುಭಾವ ಡಯೋಜನಿಸ್. ಆತ ಬಹಳ ಅದ್ಭುತವಾದ ವ್ಯಕ್ತಿ. ಆತ ಉಪದೇಶ ಮಾಡೋದು ಬರೇ ಶಬ್ದಗಳಿಂದಲ್ಲ, ಸುಮ್ಮನೆ ಪ್ರಯೋಗಗಳಿಂದ ಉಪದೇಶ ಮಾಡ್ತಾ ಇದ್ದ. ಒಂದು ದಿವಸ ಕೂತಾನ, ಎದುರಿಗೆ ಒಂದಿಷ್ಟು ಬೂದಿಯನ್ನು ಇಟ್ಟುಕೊಂಡಾನ. ಮೂರು ಗುಂಪುಗಳವು ಬೂದಿಯಲ್ಲಿ. ಆತ ಕೂತಾನ, ಜನ ಬರ್ತಾ ಇದ್ರು. ಏನು ಮಹಾನುಭಾವರೇ, ಇದೇನು ಅಂದರು. ಅವಾಗ ಅವ ಹೇಳ್ದ, ಇದು ಮೊದಲನೇದಲ್ಲ, ಇದು ಸಿರಿವಂತನ ಚಿತಾಭಸ್ಮ. ಎರಡನೇದಲ್ಲ, ಇದು ಪಂಡಿತನ ಚಿತಾಭಸ್ಮ. ಮೂರನೇದಲ್ಲ, ಇದು ಕಾರ್ಮಿಕನ ಚಿತಾಭಸ್ಮ. ಅವರೆಲ್ಲ ಅವಾಗ ಬ್ಯಾರೆ ಬ್ಯಾರೆ ಇದ್ರು, ಈಗ ಹಿಂಗಾಗ್ಯಾರ. ಇದ್ದಾಗ ಮೂವರು ಕೂಡ್ತಿರ್ಲಿಲ್ಲ, ಈಗ ಬ್ಯಾರೆ ಆಗಕ್ಕೆ ಬರೋದಿಲ್ಲ. ಡಯೋಜನಿಸ್ ಎಷ್ಟು ಮಜಾ ಹೇಳ್ತೀವಿ. ಮತ್ತು ಅಷ್ಟೇ ಬಿಡ್ತಿರ್ಲಿಲ್ಲ, ನೀವು ಅದಿರಲ್ಲ, ನೀವು ಹಿಂಗ ಆಗತ್ತೀರಿ ಅಂತ ತಿಳ್ಕೊಂಡು ಮನೆ ಕಡೆ ಹೋಗಿ ಅಂದ.
ಹಿಂಗ ಆಗೋದು ಕೊನೆಗೆ. ಆದರೆ ಇರೋ ತಕ ಈ ಸಿರಿವಂತ ಎಷ್ಟು ಬಡದಾಡ್ದ ಬಡದಾಡ್ದ ಅವನ ಕತೆ ಹೇಳ್ತಿದ್ದ, ಇವ ಏನೇನು ಮಾಡ್ದ ಅಂತ. ಎಷ್ಟು ಕೆಲಸ ಮಾಡಿದ, ಎಷ್ಟು ದುಡ್ದ ಮಾಡ್ದ, ಬಡದಾಡ್ದ, ಕೋರ್ಟಿಗೆ ಹೋದ, ಗಳಿಸ್ದ, ಲಕ್ಷಾಂತರ ಕೋಟ್ಯಂತರ ಸಂಪಾದನೆ ಮಾಡ್ದ, ಕೊನೆಗೆ ಹಿಂಗಾದ ಅನ್ನವ ಡಯೋಜನಿಸ್. ಇವ ಪಂಡಿತ ಓದ್ದ ಓದ್ದ ಬರದ ಓದ್ದ ಬರದ ಓದ್ದ, ಎಲ್ಲರನ್ನ ಸೋಲಿಸ್ದ, ಕೊನೆಗೊಮ್ಮೆ ಸೋತ್ ಹಿಂಗಾದ. ಎಷ್ಟು ಮಜಾ ಹೇಳ್ತದೆ. ಇವ ದುಡ್ದ ದುಡ್ದ ದುಡ್ದ, ಮಕ್ಕಳು ಒಂದು 4 ಮಂದಿ 8 ಮಂದಿ ಮಕ್ಕಳು, ಅದು ಒಂದು ಸಣ್ಣ ಮನೆ ಕಟ್ಟಿಕೊಂಡ, ಏನು ಬಡತನದ ಜೀವನ ಅಂತ ಪ್ರಾಣ ಬಿಟ್ಟ, ಕೊನೆಗೆ ಹಿಂಗಾದ. ಇವರು ಮೂವರು ಇದ್ದಾಗ ಒಬ್ಬರದು ಒಬ್ಬರಿಗೆ ಸೇರ್ತಿರ್ಲಿಲ್ಲ, ಈಗೆಲ್ಲರೂ ಸೇರ್ಯಾರ. ಏನು ಡಯೋಜನಿಸ್! ಇದ ವಿಜ್ಞಾನ. ಕೊನೆಗೆ ಏನು ಉಳಿತದ ಅದನ್ನು ತಿಳ್ಕೊಳ್ಳೋದೇ ಜಗತ್ತಿನಾಗ ಯಾವುದು ಉಳಿತದ ಅದನ್ನು ತಿಳ್ಕೊಳ್ಳೋದೇ ವಿಜ್ಞಾನ. ಏನದ ಕೊನೆಗೆ? ನಾವೆಲ್ಲ ಹೋಗಿ ಭೂಮಿಯಲ್ಲಿ ಭೂಮಿಯಾಗೋದು, ನೀರಿನಲ್ಲಿ ನೀರಾಗೋದು. ಪಂಚತ್ವಂ ಗತಃ ಅನ್ನೋದಿಲ್ಲ. ಸಂಸ್ಕೃತದಲ್ಲಿ ಒಂದು ಮಾತದ, ಸಾವು ಸಾವು ಅನ್ನೋದಿಲ್ಲ ಅವರು, ಭಾಳ ಚಲೋ ಹೇಳ್ತಾರೆ. ಸತ್ತ ಅನ್ನೋದಿಲ್ಲ, ಸಹ ಪಂಚತ್ವಂ ಗತಃ. ಅವ ಐದರಾಗ ಬೆರ್ತವಾದ. ಇವ ಐದು, ಮಣ್ಣ ನೀರ ಗಾಳಿ ಬೆಳಕ ಇದರಾಗ ಎಲ್ಲ ಕೂಡಿ ಹೋಗಿ ಬಿಟ್ಟ. ಎಲ್ಲರೂ ಅಲ್ಲೇ ಹೋಗೋದು. ಇದ್ದಾಗ ಇಷ್ಟೆಲ್ಲ ಜಗಳ, ಹೋದ ಬಳಿಕ ತಣ್ಣಗಿರ್ತದೆ ಜಗತ್ತು ಅನ್ನೋದಿಲ್ಲೇನು? ಏನು ಉರುದ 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 ಊರಾಗ, ಈಗ ಹೋಗಿ ತಣ್ಣಗೆ ಸ್ಮಶಾನದಾಗ ಏನು ಕುಂತಾನ ಆರಾ. ಏನಿದೆಲ್ಲ ಜಗತ್ತು, ಇದರಾಗ ಎಷ್ಟು ಬಡ್ದಾಡೋದು ಹೊಡೆದಾಡೋದು, ಇದೆಲ್ಲ ಯಾಕೆ ಆಗ್ತದಂದ್ರೆ ಕೊನೆಗೆ ಹಿಂಗೆ ಆಗತ್ತೇವಿ ಅನ್ನೋದು ಮರೆತು ಹೋಗಿರ್ತದಲ್ಲ, ಅದನ್ನು ನೆನಪು ಮಾಡೋದೇ ಯೋಗ, ವಿಜ್ಞಾನ ಯೋಗ ಇದೆ, ವಿಜ್ಞಾನ ಯೋಗ. ಮತ್ತು ಯಾವಾಗಲೂ ನೆನಪು ಮಾಡ್ಕೋತಿರಬಾರದು, ಹುಚ್ಚು ಹಿಡಿತದ ಆ ಬಳಿಕ. ದಾರ್ಯಾಗ ನಡ್ಯಾಗ ನಾ ಹಿಂಗಾಕ್ಕೇನಿ, ನಾ ಮಣ್ಣಾಕ್ತೀನಿ ಮಣ್ಣಾಕ್ತೀನಿ ಅಂದರೆ ಹೆಂಗಾಗ್ತದೆ? ಇರಾಗಿರೋದು ಚಂದಾಗಿರೋದು, ಆದರೆ ಒಳಗೆ ಗೊತ್ತಿರಬೇಕು ಕೊನೆಗೆ ನಾವು ಹಿಂಗಾಗ್ತೇವಿ, ಇದು ದೇಹ ಹಿಂಗಾಗೋದೆ. ಆದರೆ ಏನೋ ಒಂದು ವಸ್ತು ಉಳಿತದಲ್ಲ, ಅದು ನಾನು, ಅದು ಹಿಂಗಾಗೋದಿಲ್ಲ. ಬೆಳಕು ಒಡೆಯೋದಿಲ್ಲ, ಪಣತೆಗಳು ಒಡಿತಾವ. ಎಣ್ಣೆ ಚೆಲ್ತದ, ಬೆಳಕ ಚೆಲ್ಲೋದಿಲ್ಲ. ಬತ್ಯ ಸುಟ್ಟೋಗ್ತದೆ, ಬೆಳಕ ಸುಟ್ಟೋಗೋದಿಲ್ಲ. ಬೆಳಕ ವಿಶ್ವದಷ್ಟು ವಿಶಾಲವಾಗ್ತದೆ, ಬೆಳಕು ಸಾಯೋದಿಲ್ಲ.
ಹಾಗ ದೇಹ ಮರೆಯಾಗ್ತದೆ, ಮನಸ್ಸು ಮರೆಯಾಗ್ತದೆ, ಬುದ್ಧಿ ಕಡಿಮೆ ಆಗ್ತದೆ, ಹೋಗೇ ಬಿಡ್ತದೆ. ಕೊನೆಗೆ ಒಂದು ಉಳಿತದ, ಅದೇ ಆತ್ಮವಸ್ತು. ಆತ್ಮವಸ್ತುವೇ ಬೆಳಕ. ಇದು ಹಿಂಗಾಗ್ತದ, ಆತ್ಮ ಹಂಗಿರ್ತದ. ಎರಡರ ಜ್ಞಾನ ಮಾಡಿಕೊಂಡ್ರೆ ಅದಕ್ಕೆ ಜ್ಞಾನ ವಿಜ್ಞಾನ ಯೋಗ. ಎಷ್ಟು ಚಲೋ ಇಲ್ಲ ಯೋಗ ಇದು. ಇನ್ನು ಗುರು ಹೇಳ್ತಾನೆ, ಇಂಥ ಜ್ಞಾನ ವಿಜ್ಞಾನ ಯೋಗ ಇದನ್ನು ವಿಸ್ತರಿಸ್ತಾನೆ. ಹೆಂಗೆ ನೋಡಬೇಕು, ಆ ವಸ್ತು ಹೇಗದ, ಈ ವಸ್ತುಗಳು ಹೇಗದಾವ, ಎರಡರ ಸ್ಪಷ್ಟವಾದ ತಿಳುವಳಿಕೆ ನಮಗಿರಬೇಕು ಅಂತ. ಎರಡರ ತಿಳುವಳಿಕೆಯ ಕೊರತೆ ಆತು ಅಂದ್ರೆ ನಾವು ಸಿಕ್ಕಾಕ್ಕೋತೇವಿ. ಎರಡರ ತಿಳುವಳಿಕೆ ಆತು ಅಂದ್ರೆ ಆರಾಮಿರ್ತೇವಿ. ಈಗ ಹೋರಾಟ ಯಾಕೆ ಮಾಡ್ತೇವೆ? ಏನು ಹೋಗಲಿ ಹೋಗಲಿ ಅಂತೆ, ಯಾಕೆ? ಏನಿಲ್ಲ, ಮಣ್ಣಿಗೆ ಹೋಗೋದದ ಅನ್ನೋದು ಮರ್ತಾನ ಅಷ್ಟೇ, ಮರ್ತಾನ. ಎಷ್ಟು ಬಡ್ದಾಡಿ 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 ಬಡ್ದಾಡಿ, ಇಲ್ಲೇನು ಎಷ್ಟು ಸಂಪತ್ತ ಮಾಡಿ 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 ಒಂದು ದಿವಸ ದೊಡ್ಡ ಮನೆ ಕಟ್ಟದ, ಭಾರಿ ಭಾರಿ ಸುಂದರವಾದ ಮನೆ, ಏನು ವಿಸ್ತಾರವಾದ ಮನೆ. ಉದ್ಘಾಟನೆ ಆಯಿತು, ಎಲ್ಲರೂ ಬಂದರು, ಏನು ಕೊಂಡಾಡಿದ್ದೇ ಕೊಂಡಾಡಿದ್ದು. ಆ ದಿವಸ ಮಲ್ಕೊಂಡ, ಏನು ಮಂಚ, ಬಂಗಾರದ ಮಂಚ, ಆರಾಮಾಗಿ ಮಲ್ಕೊಂಡಾನ. ದೊಡ್ಡ ಮನೆ ಉದ್ಘಾಟನೆ ಆಗ್ಯದ. ಅದ ದಿವಸ ರಾತ್ರಿ ಮಲಗ್ಯಾನ ಮಲಗ್ಯಾನ, ಮುಂಜಾನೆ ಎದ್ದೇ ಇಲ್ಲ, ಮುಗೀತು. ಮನೆ ಹೇಳ್ತು, ನಾನು ಉಳದೆ, ಇವ ಹೋದ ಅಷ್ಟೆ. ಮುಂದಿನವ್ರಿಗೆ ಹೇಳ್ತು, ನಿಮ್ಮದು ಹಿಂಗೆ, ನಾನು ಉಳಿತೇನೆ, ನೀವು ಹೋಗ್ತೀರಿ. ಇದ ಉದ್ಘಾಟನ. ನನ್ನೇನು ಉದ್ಘಾಟನ ಮಾಡ್ತೀರಿ, ನಿಮ್ಮನ್ನು ಉಚ್ಚಾಟನ ಮಾಡೋದಕ್ಕೆ ನಾನಿರೋದು. ಜಗತ್ತ ಇದೆ. ಏನು ಸುಮ್ಮನೆ ಬಡ್ದಾಡಿ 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 ಎಷ್ಟೊತ್ತು ಬಡ್ದಾಡೋದು, ಯಾವುದಕ್ಕರೇ ಬಡ್ದಾಡೋದು ಹೇಗೆ? ಎಲ್ಲರೂ ಕೂಡ್ಕೊಂಡು 4 ದಿವಸ ಚೆಂದಾಗಿ ಉಂಡು ತಿಂದು ಮಜಾ ಮಾಡಿ ಸಂತೋಷದಿಂದ ಹೋಗಿ ಬಿಡೋದು. ಆದರೆ ಬಡದಾಟಕ್ಕೆ ನಿಂತೇವಲ್ಲ, ಯಾಕೆ ಅಂದರೆ ಈ ವಿಜ್ಞಾನದ ಪರಿವೇ ಇಲ್ಲ ಅಂತ Diogenes. People do not know that they are going to be one with the earth.
ಎಷ್ಟು ಚಲೋ ಮಾತು ಹೇಳ್ತು. ನಾವ್ಯಾಕೆ ಬಡ್ದಾಡ್ತೇವೆ ಅಂದ್ರೆ ಇದರ ಬಗ್ಗೆ ಜ್ಞಾನ ಇಲ್ಲ. ಕೊನೆಗೆ ದೇಹ ಇಲ್ಲಿ ಹೋಗ್ತದೆ, ನಾವು ಶಾಶ್ವತವಾಗಿ ಉಳಿತೇವೆ ಅನ್ನುವ ಜ್ಞಾನ ಇಲ್ಲದ್ದರಿಂದ ಇಷ್ಟೆಲ್ಲ ಗದ್ದಲ ಜಗತ್ತಿನಲ್ಲಿ, ಇಷ್ಟೆಲ್ಲ ಹೊಡೆದಾಡಿ ಕೆಟ್ಟಿತಿ ಲೋಕವೆಲ್ಲ. ಇದು ಏನು ಮಾಡ್ತೇವೆ, ಸುಮ್ಮನೆ ಮಾಡೋದದು. ಒಂದು ಎಷ್ಟು ವರ್ಷ ಇರ್ತೇವೆ, ಚೆಂದಾಗಿ ನಕ್ಕೋತ ನಕ್ಕೋತ ಕೈ ಇರೋ ತನಕ ಕೆಲಸ ಮಾಡೋದು, ದುಡಿಯೋದು, ಮನಸ್ಸಿರೋ ತನಕ ಸಂತೋಷ ಪಡೋದು, ಅನುಭವಿಸೋದು ಇಲ್ಲವೇನು? ಸುತ್ತಮುತ್ತ ಜನ ಜಂಗುಳಿ ಇರುವವರೆಗೆ ಅವರು ಕೂಡ ಚೆಂದಾಗಿ ಮಾತನಾಡಿ, ಅವರು ಕೂಡ ವ್ಯವಹರಿಸಿ ಸಂತೋಷ ಪಡೋದು. ಅಷ್ಟಕ್ಕಾಗಿ ಇಷ್ಟು ಹೂಗಳದಾವ ಇಲ್ಲೆಲ್ಲ ನೋಡಿ, ಒಂದು ರಂಗ್ ಒಂದಿಲ್ಲ, ಆದರೆ ಒಂದು ಜಗಳ ಮಾಡಿಲ್ಲ. ನಮ್ಮಲ್ಲಿ ಒಂದು ಕೋಣ್ಯಾಗ ಒಂದು ಮನ್ಯಾಗ ಇಬ್ಬರು ಅದಾರ ಅಂದ್ರೆ ಜಗಳ ಇಲ್ಲದೆ ಒಂದು ಮನೆ ಇಲ್ಲ. ಹೂಗಳ ಹಂಗಲ್ಲ, ನೀನು ಕೆಂಪು ನಾ ಕೆಂಪ ಅಂತದು ಅಂತು ಅಂದ್ರೆ ನಾ ಹಳದಿ ಅಂತಿದು ಅಂತಂದ್ರೆ ಜಗಳ ಶುರುವಾಗ್ತಿತ್ತು. ನೀ ಕೆಂಪಾದ್ರೇನು, ನಾ ಹಳದಿ ಆದ್ರೇನು, ನೀ ಬೆಳ್ಳಗಾದ್ರೇನು, ನಾನು ಹಸಿರಾದರೆ ಅದು ಹಳದಿ ನೀಲಿ ಆದ್ರೇನು, ನಾವೆಲ್ಲ ಹೂಗಳು. ಹಾಗೆ ನೀವು ಯಾರಾದರೇನು, ನಾವೆಲ್ಲ ಜೀವರು, ನಾವು ಆತ್ಮರು ಅನ್ನುವ ಭಾವ ಬಂತು ಅಂದರೆ ಜಗಳದ ಪ್ರಶ್ನೆ ಬರೋದಿಲ್ಲ. ಜೀವನ ಮಧುರವಾಗ್ತದೆ. ಆ ಜೀವನವೇ ಅದು ಸ್ವರ್ಗ ಜೀವನ, ಅದು ಸುಂದರವಾದ ಜೀವನ. ಬಸವಣ್ಣ ಹೇಳೋದಿಲ್ಲೇನು, ಅಂಥದನ್ನು ಯಾವಾಗ ಪಡಿತೇವಿ, ಅದನ್ನು ಪ್ರೀತಿಸ್ತೇವಿ, ಆವಾಗ ಇದು ಭಕ್ತನ ಅಂಗಳವೇ ವಾರಣಾಸಿ ಅಂದಿಲ್ಲ. ಭಕ್ತನ ಅಂಗಳವೇ ವಾರಣಾಸಿ. ಅವನ ದೇಹ ಅದು, ಇದು ದೇಹ ಕೈಲಾಸ, ಕಾಯವೇ ಕೈಲಾಸ, ಕಾಯವೇ ಕೈಲಾಸ. ಎಷ್ಟು ಚಲೋ ಮಾತು. ಒಳಗೆ ಪ್ರೇಮ ಇತ್ತು, ಇವು ಎರಡು ವಸ್ತುಗಳ ಜ್ಞಾನ ಇತ್ತು ಅಂದರೆ ಆತನ ಜೀವನ ಅಷ್ಟು ಮಧುರವಾಗ್ತದೆ. ಅವ ನಿಂತಿದ್ದೇ ಸ್ವರ್ಗ, ಅವ ಮಾಡಿದ್ದೆಲ್ಲವೂ ಆರಾಧನೆ. ಅಂಥ ಸುಂದರ ಜೀವನಕ್ಕೆ ಈ ಯೋಗ ಬಹಳ ಅವಶ್ಯ. ಜ್ಞಾನ ವಿಜ್ಞಾನ ಯೋಗ. ಇನ್ನು.